ನಮಸ್ತೆ ಗೌರಿ ಅಮ್ಮ, ನಮಸ್ತೆ ಚಂದ್ರು ಸರ್. ನನ್ನ ಹೆಸರು ಅನ್ನಪೂರ್ಣ. I am 20 years old. ನನ್ನ ಮುಖದ ಮೇಲೆ ತುಂಬ ಪಿಂಪಲ್ಸ್ ಆಗಿದೆ. ಸುಮಾರು ಒಂದು ವರ್ಷದ ಮೇಲಾಯಿತು. ತುಂಬ ಪ್ರಯತ್ನ ಮಾಡಿದ್ರೂ ಕಡಿಮೆ ಆಗುತ್ತಿಲ್ಲ. ನಾನು ಶುದ್ಧ ಸಸ್ಯಾಹಾರಿ. ಹಾಸ್ಪಿಟ್ಲ್ನಲ್ಲಿ ತೋರಿಸದೆ ಬಾಡಿ ಓವರ್ ಹೀಟ್ ಇರುವ ಕಾರಣ ಅಂತ ಹೇಳಿದ್ದಾರೆ. ಕೆಲವು ಕ್ರೀಮ್ ಮತ್ತು ಮೆಡಿಸಿನ್ ಕೊಟ್ಟರು, ಆದರೆ ಉಪಯೋಗ ಆಗಲಿಲ್ಲ. ನನಗೆ 4-5 ತಿಂಗಳಿಂದ ಮೂಲವ್ಯಾಧಿ ಪೈಲ್ಸ್ ಆಗಿದೆ ಹಾಗೂ ಡೈಜೆಷನ್ ಪ್ರಾಬ್ಲಮ್ ಇದೆ. ದಯವಿಟ್ಟು ಉಪಾಯ ಕೊಡಿ, ಧನ್ಯವಾದಗಳು ಅಂತ ಹೇಳಿದ್ದಾರೆ.
ನಿಮ್ಮ ಎಲ್ಲ ಸಮಸ್ಯೆ ಬರ್ತಾ ಇರೋದು ಕೂಡ ಹೀಟಿಂದಲೇ. ಹಾಗಾಗಿ ಶರೀರದ ಉಷ್ಣಾಂಶವನ್ನು ತಗ್ಗಿಸ್ಕೋಬೇಕು. ಉಷ್ಣಾಂಶ ಹೆಂಗೆ ತಗ್ಗಿಸ್ಕೊಳ್ಳೋದು? ತುಂಬ ಸುಲಭ. ಒಂದು ಎಳ್ನೀರಿಗೆ ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಕುಡೀರಿ. 2 ಸಲ ಅಥವಾ 3 ಸಲ ಕುಡಿಯೋ ಹೊತ್ತಿಗೆ ಬಾಡಿ ಸಂಪೂರ್ಣವಾಗಿ ಕೂಲಾಗಿ ಹೋಗುತ್ತೆ. ಅಷ್ಟು ಅದ್ಭುತವಾದದ್ದು. ಅದನ್ನು ಮಾಡ್ಕೊಳ್ಳಿ. ಅಥವಾ ಬಾರ್ಲಿಯನ್ನು ಗಂಜಿ ಮಾಡ್ಕೊಂಡು ಕುಡೀರಿ, ಅಥವಾ ಸೂಪ್ ಥರ ಮಾಡ್ಕೊಂಡು ಕುಡೀರಿ. ಏನಾದ್ರು ಮಾಡಿ, ಒಟ್ಟಲ್ಲಿ ಬಾರ್ಲಿ ಉಪಯೋಗಿಸಿ. ಬಾದಾಮ್ ಗೋಂದ್ ಅಂತ ಸಿಕ್ಕತ್ತೆ. ಆ ಬಾದಾಮ್ ಗೋಂದನ್ನು ತಂದು ಎರಡೆರಡೇ ಕಾಳಿನಷ್ಟು ಒಂದು ದೊಡ್ಡ ಬಟ್ಟಲಿನಷ್ಟು ನೀರಿಗೆ ಎರಡೇ ಎರಡು ಹರಳನ್ನು ಹಾಕಿ, ಬೆಳಗ್ಗೆ ಹೊತ್ತಿಗೆ ಇಷ್ಟು ದಪ್ಪ ಆಗಿರುತ್ತದು, ಅಷ್ಟು ದೊಡ್ಡದಾಗಿ ಗುಲಾಬಿ ಹೂ ಥರ ಅರಳುಬಿಟ್ಟಿರುತ್ತೆ. ಅದನ್ನು ಬೆಳಗ್ಗೆ ಸುಮ್ಮನೆ ತಿಂದ್ಬಿಡಿ, ಏನು ಮಾಡೋಕ್ಕೊತ್ತಿಲ್ಲ, ಅದು ಏನು ಟೇಸ್ಟ್ ಇರಲ್ಲ. ಅದನ್ನು ಸೇವನೆ ಮಾಡ್ತಾ ಬಂದರೆ ಮೊಡವೆಗುಳ್ಳೆನೂ ಹೋಗುತ್ತೆ, ಶರೀರನೂ ತಂಪಾಗತ್ತೆ. ಯಾರು ಬೇಕಾದ್ರೂ ತೊಗೋಬೋದು. ಬಾರ್ಲಿ ಮತ್ತು ಬಾದಾಮ್ಗೊಂದು ಪ್ರಯತ್ನ ಮಾಡಿ.
ಭೋಜನ.